Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ಅಕ್ಕನ ವಚನಗಳು ಅಂದ್ರೇನೆ ಹಾಗೆ ಬಹಳ ನೇರ ಅಲ್ವಾ? ಅವರ ಅನುಭವಗಳನ್ನ, ಆ ಹುಡುಕಾಟವನ್ನ ನೇರವಾಗಿ ಹೇಳಿದ್ದಾರೆ.
ನಿಜ. ಅವರ ಇಡೀ ಜೀವನವೇ ಚನ್ನಮಲ್ಲಿಕಾರ್ಜುನನಿಗಾಗಿ ಒಂದು ಹುಡುಕಾಟ ಅಂತ ಅನ್ಸುತ್ತೆ. ಈ ವಚನದಲ್ಲಿ ಆ ಹಂಬಲ, ಆ ಹುಡುಕಾಟ ಹೇಗೆ ವ್ಯಕ್ತವಾಗಿದೆ ಅಂತ ನೋಡೋಣ, ಅಂದ್ರೆ ಚಿತ್ರಣಗಳ ಮೂಲಕ.
ಸರಿ, ಖಂಡಿತ.
ಈ ವಚನದ ಒಂದು ವಿಶೇಷ ಅಂದ್ರೆ ಅಕ್ಕ ಪ್ರಶ್ನೆ ಕೇಳ್ತಾಳೆ. ಅದು ಯಾರಿಗೆ? ಪ್ರಕೃತಿಯ ಜೀವಿಗರಿಗೆ.
ಹೌದು.
ಗಿಳಿಗಳು, ಆಮೇಲೆ ಕೋಗಿಲೆಗಳು, ತುಂಬಿಗಳು, ಹಂಸಗಳು, ನವಿಲುಗಳು, ಇವುಗಳನ್ನೆಲ್ಲ ಕೇಳ್ತಾಳೆ, ನನ್ನ ಚನ್ನಮಲ್ಲಿಕಾರ್ಜುನನ್ನು ನೋಡಿದ್ರಾ ಅಂತ.
ನೀವು ಕಾಣಿರೆ, ನೀವು ಕಾಣಿರೆ ಅಂತ ಮತ್ತೆ ಮತ್ತೆ ಕೇಳೋದಿದೆಯಲ್ಲ, ಅದು ನಿಜಕ್ಕೂ ಮನಸ್ಸಿಗೆ ತಟ್ಟುತ್ತೆ.
ಹೌದು. ಅದು ಯಾಕ್ಲೆ ಅಂತ ಅಂದ್ರೆ ಯಾಕೆ ಈ ಜೀವಿಗಳನ್ನೇ ಕೇಳಬೇಕು? ಅದರಲ್ಲೂ ಅವು ಖುಷಿಯಾಗಿರುವಾಗ. ಚಿಲಿಮಿಲಿ ಅಂತ ಮಾತಾಡೋ ಗಿಳಿ, ಪಾಡೋ ಕೋಗಿಲೆ, ಆಡೋ ಹಂಸ, ಇದರ ಹಿಂದೆ ಏನಾದ್ರೂ ಇದೆಯಾ?
ಹೌದು, ಆ ಖಂಡಿತವಾಗಿಯೂ ಇದೆ. ಆ ಜೀವಿಗಳ ಆಯ್ಕೆ ಇದೆಯಲ್ಲ, ಅದು ಸುಮ್ಮನೆ ಆಗಿದ್ದಲ್ಲ. ನೀವು ಹೇಳಿದ ಹಾಗೆ ಗಿಳಿ, ಕೋಗಿಲೆ, ತುಂಬಿ, ಹಂಸ, ನವಿಲು ಇವೆಲ್ಲ ಸೌಂದರ್ಯಕ್ಕೆ, ಹಾಡಿಗೆ, ಖುಷಿಗೆ, ಪ್ರಕೃತಿಯ ಒಂದು ಸಂಭ್ರಮಕ್ಕೆ ಸಂಕೇತಗಳು ಅಲ್ವಾ?
ಹೌದು ಹೌದು, ಸಹಜವಾದ ಖುಷಿ.
ಅವುಗಳ ಸಂತೋಷದ ಸಹಜ ಸ್ಥಿತಿಯಲ್ಲಿ ಅಕ್ಕ ತನ್ನ ಪ್ರಶ್ನೆಯನ್ನ ಕೇಳ್ತಾಳೆ. ಚಿಲಿಮಿಲಿ ಎಂದೋದುವ ಗಿಳಿಗಳಿರ ನೀವು ಕಾಣಿರೆ ಅಂದಾಗ ಅವಳ ಒಳಗಿನ ತೀವ್ರವಾದ ನೋವು, ಆ ಹಂಬಲ ಅದು ಎದ್ದು ಕಾಣುತ್ತೆ.
ಅಂದ್ರೆ ಎಲ್ಲೆಡೆ ಅವನನ್ನ ಹುಡುಕೋ ಪ್ರಯತ್ನದಲ್ಲಿ ಈ ಜೀವಿಗಳು ಮೂಲಕವಾದರೂ ಉತ್ತರ ಸಿಗ್ಬೋದಾ ಅಂತಾನ?
ಬಹುಶಃ ಹೌದು. ಮತ್ತ ಆ ನೀವು ಕಾಣಿರೆ ಅನ್ನೋ ಪ್ರಶ್ನೆ ಇದೆಯಲ್ಲ, ಅದರ ಪುನರಾವರ್ತನೆ, ಅದು ಅವಳ ಹುಡುಕಾಟ ನಿಂತಿಲ್ಲ, ಅದು ನಿರಂತರ ಅನ್ನೋದನ್ನ ತೋರಿಸುತ್ತೆ. ಆಮೇಲೆ ಅವಳ ವಿರಹದ ತೀವ್ರತೆ ಕೂಡ ಅದ್ರಲ್ಲಿ ಗೊತ್ತಾಗುತ್ತೆ.
ನಿಜ. ಆ ಜೀವಿಗಳೆಲ್ಲ ಅವುಗಳ ಪಾಡಿಗೆ ಅವು ಖುಷಿಯಾಗಿವೆ, ಹಾಡ್ತಾ ಆಡ್ತಾ ಹಾಡ್ತಾ. ಆದ್ರೆ ಅಕ್ಕನ ಸ್ಥಿತಿ ಪೂರ್ತಿ ಬೇರೆ. ಆ ವ್ಯತ್ಯಾಸ ಇದೆಯಲ್ಲ, ಅದು ವಚನದ ಶಕ್ತಿಯನ್ನ ಹೆಚ್ಚಿಸುತ್ತೆ ಅಂತ ಅನ್ಸುತ್ತೆ.
ಆಧ್ಯಾತ್ಮಿಕ ಲೋಕದ ತಳಮಳವೇ ಬೇರೆ. ಅವು ಆಟ ಪಾಠದಲ್ಲಿದೆ. ಅಕ್ಕನಿಗೆ ತನ್ನ ಚನ್ನಮಲ್ಲಿಕಾರ್ಜುನನನ್ನ ಸೇರೋ ಒಂದೇ ಗುರಿ.
ಹಾಗಾಗಿ ಅವಳ ಪ್ರಶ್ನೆ ಬರೀ ಅವನೆಲ್ಲಿದ್ದಾನೆ ಅನ್ನೋದಲ್ಲ, ನಿಮ್ಮೆಲ್ಲರ ಈ ಸಂತೋಷದ ನಡುವೆ ನನ್ನ ವಿರಹಕ್ಕೆ ಉತ್ತರ ಎಲ್ಲಿದೆ ಅನ್ನೋ ತರ ಕೇಳಿಸುತ್ತೆ.
ಹೌದು. ಆ ವಿರಹ ಅನ್ನೋದು ಕೇವಲ ದುಃಖ ಅಲ್ಲ, ಅದೊಂದು ಆಧ್ಯಾತ್ಮಿಕ ಹಂಬಲ, ಸುಡುವಂಥದ್ದು. ಪರಮಾತ್ಮನ ಜೊತೆ ಒಂದಾಗ್ಬೇಕು ಅನ್ನೋ ಆತ್ಮದ ಅದಮ್ಯವಾದ ಒಂದು ಬಯಕೆ ಅದು.
ಈ ಜೀವಿಗಳ ಆಟಪಾಠಗಳು ಅಕ್ಕನ ಆ ಏಕೈಕ ಗುರಿಯನ್ನ, ಅಂದ್ರೆ ಚನ್ನಮಲ್ಲಿಕಾರ್ಜುನನನ್ನ ಸೇರಬೇಕು ಅನ್ನೋದನ್ನ ಇನ್ನೂ ಹೆಚ್ಚು ತೀಕ್ಷ್ಣವಾಗಿ ತೋರ್ಸುತ್ತೆ. ಭಾಷೆ ಎಷ್ಟು ಸರಳ ನೋಡಿ, ಎರಗಿ ಬಂದಾಡುವ ತುಂಬಿಗಳಿರ ನೀವು ಕಾಣಿರೆ, ಆದ್ರೆ ಅದರೊಳಗಿನ ಭಾವನೆ ಬಹಳ ಆಳವಾದದ್ದು.
ಹೌದು, ಅದು ಅಕ್ಕನ ವಚನಗಳ ಒಂದು ದೊಡ್ಡ ಶಕ್ತಿ. ನಮಗೆ ಗೊತ್ತಿರೋ ದಿನನಿತ್ಯ ನೋಡೋ ಪ್ರಕೃತಿಯ ಚಿತ್ರಣಗಳನ್ನ ಬಳಸಿ ಇಷ್ಟು ಆಳವಾದ ಗಹನವಾದ ಒಂದು ಆಧ್ಯಾತ್ಮಿಕ ಅನುಭವವನ್ನ ಕಟ್ಟಿಕೊಡೋದು.
ನಿಜ.
ಇದು ಬರೀ ದೈವವನ್ನ ಹುಡುಕೋದು ಅಷ್ಟೇ ಅಲ್ಲ, ಪ್ರಕೃತಿಯ ಸೌಂದರ್ಯದ ಮುಂದೆ ನಿಂತು ತನ್ನ ಅಸ್ತಿತ್ವದ ಅರ್ಥವನ್ನೇ ಹುಡುಕುವ ಹಾಗೆ ಕಾಣಿಸುತ್ತೆ. ಹಾಗಾದ್ರೆ ಈ ವಚನದಿಂದ ನಮಗೆ ಸಿಗುವ ಮುಖ್ಯ ತಿಳುವಳಿಕೆ ಏನು? ಏನ್ ತಗೊಂಡೋಗ್ಬೋದು ನಾವು?
ಮುಖ್ಯವಾಗಿ ಹೇಳೋದಾದ್ರೆ ಆತ್ಮವೊಂದು ಪರಮಾತ್ಮನಿಗಾಗಿ ಎಷ್ಟು ತೀವ್ರವಾಗಿ ಹಂಬಲಿಸಬಹುದು, ಆ ಹುಡುಕಾಟದ ಸ್ವರೂಪ ಹೇಗಿರುತ್ತೆ ಅನ್ನೋದನ್ನ ಈ ವಚನ ತುಂಬಾ ಚೆನ್ನಾಗಿ ತೋರಿಸುತ್ತೆ.
ಸರಿ.
ಮತ್ತೊಂದು ಮುಖ್ಯವಾದ ಅಂಶ ಅಂದ್ರೆ ಆ ಸರಳತೆ. ಸರಳವಾದ ನೈಸರ್ಗಿಕ ಚಿತ್ರಗಳ ಮೂಲಕ ಆಳವಾದ ಸಂಕೀರ್ಣವಾದ ಭಾವನೆಗಳನ್ನ, ಅನುಭವಗಳನ್ನ, ಆ ವಿರಹದಂತಹ ಭಾವನೆಗಳನ್ನ ಹೇಗ್ ಹೇಳ್ಬೋದು ಅನ್ನೋದಕ್ಕೆ ಇದು ಅತ್ಯುತ್ತಮ ಉದಾಹರಣೆ. ಆದ್ರೆ ಇದು ಇನ್ನೊಂದು ಪ್ರಶ್ನೆಯನ್ನು ಹುಟ್ಟಾಕುತ್ತೆ ಗೊತ್ತಾ?
ಹೇಳಿ.
ಅಕ್ಕ ಕೇಳ್ತಾಳಲ್ಲ, ಚೆನ್ನಮಲ್ಲಿಕಾರ್ಜುನನೆಲ್ಲಿದ್ದಾನೆಂದು ಹೇಳಿರೇ ಅಂತ. ಹಾಗಾದ್ರೆ ಆ ದೈವ ಈ ಪ್ರಕೃತಿಯ ಜೀವಿಗಳ ಒಳಗೆ ಇದಾನ?
ಓ ಹೌದು.
ಅಥವಾ ಈ ಪ್ರಕೃತಿ, ಈ ಜೀವಿಗಳೆಲ್ಲ ಕೇವಲ ಒಂದು ವೇದಿಕೆನ, ಅಕ್ಕನ ಹುಡುಕಾಟಕ್ಕೆ ಸಾಕ್ಷಿ ಮಾತ್ರನಾ? ಇದು ಒಂದು ಮುಖ್ಯವಾದ ಪ್ರಶ್ನೆ ಅಂತ ನನ್ಗನ್ಸುತ್ತೆ.
ನಿಜ. ದೈವವನ್ನ ಎಲ್ಲಿ ಹುಡುಕಬೇಕೋ, ಈ ಹೊರಗಿನ ಪ್ರಕೃತಿಯಲ್ಲ ಅಥವಾ ನಮ್ಮ ಒಳಗೇನಾ?
ಇದೊಂದು ಯೋಚನೆ ಮಾಡ್ಬೇಕಾದ ವಿಷಯ. ಕೇಳುಗರು ಇದ್ರ ಬಗ್ಗೆ ಆಲೋಚಿಸಬಹುದು ಅನ್ಸುತ್ತೆ. ಈ ಪ್ರಶ್ನೆಯೊಂದಿಗೆ ಇವತ್ತಿನ ಚರ್ಚೆಯನ್ನ ಮುಗಿಸೋಣವೇ?
ಖಂಡಿತ. ಬಹಳ ಚೆನ್ನಾಗಿತ್ತು ಈ ವಿಶ್ಲೇಷಣೆ.
ಕೇಳುಗರು ಇದರ ಬಗ್ಗೆ ಆಲೋಚಿಸುತ್ತಾರೆ ಅಂದುಕೊಳ್ಳೋಣ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.